ಒಂದು ತಿಂಗಳ ಪರ್ಯಂತರವಾಗಿ ಗುಂದಿಗೆಯ ಪರಿವಾರದ ಆಶ್ರಯದಲ್ಲಿ ನಡೆದುಕೊಂಡು ಬರ್ತಾ ಇರುವಂತಹ, ಇಂದು ಮುಕ್ತಾಯದ ಹಂತಕ್ಕೆ ಬಂದಿರತಕ್ಕಂತ, ಮತ್ತೆ ಮರಳಿ ಪ್ರಾರಂಭವಾಗಲಿರುವಂತಹ ಪುರಾಣದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಹಿರಿಯ ಮಠದ ಪರಮ ಪೂಜ್ಯರಲ್ಲಿ, ಅದೇ ರೀತಿಯಾಗಿ ಅಳ್ಳೊಳ್ಳಿ ಮಠದ ಪರಮ ಪೂಜ್ಯರಲ್ಲಿ, ಅದೇ ರೀತಿಯಾಗಿ ದೇವರಗುಡ್ಡದ ಒಡೆಯರಾದಂತಹ ಡಾಕ್ಟರ್ ಸಂದೀಪ್ ಪಾಟೀಲ್ ರವರಲ್ಲಿಯೂ, ಅದೇ ರೀತಿ ಶಿವಕುಮಾರ್ ಗುಂದಗಿ ಅವರಲ್ಲಿಯೂ, ಬಸವರಾಜ್ ತೆಲ್ಲೂರ್ ಅವರಲ್ಲಿಯೂ, ಪ್ರಭು ವಾಲಿಕಾರ್ ಅವರಲ್ಲಿಯೂ, ರಮೇಶ್ ಬಂಟ್ನೂರ್ ಅವರಲ್ಲಿಯೂ ಸೇರಿರುವಂತಹ ತಮ್ಮೆಲ್ಲರಲ್ಲಿಯೂ ಕೂಡ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ನಾವೆಲ್ಲ ಒಂದು ತಿಂಗಳ ನೋಡ್ಕೊಂಡು ಬಂದಿದ್ದೇವೆ. ಶರಣಬಸವೇಶ್ವರರು ಜೀವನ ದರ್ಶನವನ್ನು ಮಾಡಿಕೊಂಡೇವಿ. ಒಂದು ತಿಂಗಳ ತಾವೆಲ್ಲ ಬಹಳ ಲಕ್ಷ್ಯ ಕೊಟ್ಟು ಕೇಳಿದ್ದೀರಿ. ಆ ಮಾಸ ಭಾರತೀಯರಿಗೆ ಶ್ರವಣ ಮಾಡಕ್ಕಿರ್ತದಂತ, ಕೇಳಲಿಕ್ಕೆ. ಶ್ರವಣಂ ಹರತಿ ಪಾಪಾನಿ ಅಂತ ಹೇಳ್ತಾರೆ. ಕೇಳೋದ್ರಿಂದ ಪಾಪ ಹೋಗ್ತಾವು, ಸತ್ಸಂಗ ಮಾಡೋದ್ರಿಂದ ಪಾಪ ಹೋಗ್ತದೆ. ಆ ಕೇಳ್ಬೇಕಂತ ಶ್ರಾವಣದಾಗ ಕೇಳ್ಬೇಕು. ಶ್ರಾವಣಗಿಂದ ಆಷಾಢ ಬರ್ತದೆ. ಆ ನಂತರ ಏನ್ ಬರ್ತದೆ? ಆಷಾಢ ಮಾಸಗಿಂದ ಕಾರ್ತಿಕ ಬರ್ತದೆ. ಕಾರ್ತಿಕದಲ್ಲಿ ಎಣ್ಣೆ ಹಾಕಿ ದೀಪ ಹಚ್ಚೋಕಿನ ಯಾವ ದೀಪ ಹಚ್ಕೋಬೇಕಂತ ಕೇಳಿದ್ರೆ, ನಿಮ್ ತಲೆಯೊಳಗೆ ಕೇಳಿದ್ದೆಲ್ಲ ಇಟ್ಕೊಂಡಿರ್ತೀರಲ್ಲ, ಅದನ್ನ ಬಾಳ ಜ್ಞಾನ ದೀಪ ಹಚ್ಕೋಬೇಕು. ಹಚ್ಕೊಂಡ್ರಲ್ಲಿ ಒಂದು ಬೆಳಕು ಬೀಳ್ತದೆ. ಮುಂದೆ ಭಾದ್ರಪದ ಮಾಸ ಬರ್ತದಲ್ಲ, ಆ ಜ್ಞಾನವನ್ನ ಗಟ್ಟಿಯಾಗಿ ಇಟ್ಕೋಬೇಕಂತ ತಲೆಯಾಗ. ಅಂದ್ರೆ ಜೀವನಕ್ಕೊಂದು ಏನಿರ್ತದ ಅಂತ ಕೇಳಿದ್ರೆ ಮಹತ್ವ ಇರ್ತದ ಅನ್ನುವಂತ ಮಾತನ್ನ ನಮ್ಮವರು ಹೇಳ್ಕೊಂಡು ಬರ್ತಾರೆ. ಬಹುಶಃ ಶರಣಬಸಪ್ಪನವರು ಅಂತ ಕೇಳಿದ್ರೆ 12ನೇ ಶತಮಾನದ ಬಸವಣ್ಣವ್ರ ಬಗ್ಗೆ ನಾವು ಹೇಳ್ತೇವೆ. ಎರಡನೇ ಬಸವಣ್ಣ ಹೇಳ್ತಾರಲ್ಲ, ನೀವು ಬಂದ ಕಾರ್ಯಕ್ಕೆ ನಾವು ಬಂದೆವು, ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಿ, ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು. ಬಸವಣ್ಣನೇ ಬತ್ತಿಯಾದನು, ಪ್ರಣತ ಬಿದ್ದಿತ್ತು, ತೈಲ ಚೆಲ್ಲಿತ್ತು, ಕೂಡಲ ಸಂಗನ ಶರಣರ ಮನ ನೊಂದಿತ್ತಯ್ಯ ಅಂತ ಹೇಳ್ತಾರೆ. ಬಸವಣ್ಣವರು ಯಾವ ಕಾರ್ಯಕ್ಕೆ ಬಂದಿದ್ರಲ್ಲ, ಅದ ಕಾರ್ಯವನ್ನು ಮಾಡ್ಲಿಕ್ಕೆ ಯಾರು ಬಂದ್ರು ಅಂತ ಕೇಳಿದ್ರೆ ಕಲಬುರಗಿ ಶರಣ ಬಸಪ್ಪನವರು ಬಂದಾರ.
ಬಹುಶಃ ಅವರ ಅನಂತ ಘಟನೆಗಳನ್ನ ಒಂದು ತಿಂಗಳ ನಾವು ನೋಡೇವಿ. ಗಾಂಧೀಜಿಯವ್ರ ರೂಮ್ನಾಗ ಮೂರು ಗೊಂಬೆ ಇದ್ವಂತ. ಮೂರು ಗೊಂಬೆ. ಒಂದು ಗೊಂಬೆ ಹೆಂಗಿತ್ತು ಅಂತ ಕೇಳಿದ್ರೆ, ಒಂದು ಕಡ್ಡಿ ಕಿವ್ಯಾಗ ಹಾಕ್ಬಿಟ್ರೆ ಈ ಕಿವ್ಯಾಗ ಬರ್ತಿತ್ತಂತ. ಇನ್ನೊಂದು ಗೊಂಬಿತ್ತು, ಈ ಕಡ್ಡಿ ಒಂದ್ ಕಿವ್ಯಾಗ ಹಾಕಿದ್ರು ಅಂತ ಕೇಳಿದ್ರೆ ಬಾಯಾಗ ಹಾಸಿ ಬರ್ತಿತ್ತಂತ. ಇನ್ನೊಂದು ಗೊಂಬಿತ್ತಂತ, ಕಡ್ಡಿ ಕಿವ್ಯಾಗ ಹಾಕಿದ್ರೆ ಒಳಗ್ ಹೋಗಿದ್ ಹೊರಗ ಬರ್ತಿದ್ದಿಲ್ಲ ಅಂತ. ಏನ್ರಿ ಈ ಮೂರು ಗೊಂಬೆಯೊಳಗೆ ಯಾವ ಗೊಂಬೆಗೆ ಬಹಳ ಬೆಲೆ ಅಂತ ಕೇಳಿದ್ರೆ ನೀವು ಯಾವ ಗೊಂಬೆಗೆ ಬೆಲೆ ಮಾಡ್ತೀರಿ? ಮೂರನೇ ಗೊಂಬೆಗೆ. ಯಾಕೆ? ನಾವ್ ಹೆಂಗದೀವಿ ಅಂತ ಕೇಳಿದ್ರೆ ಕೆಲವೊಬ್ರು ಮಡ್ಡಿ ಜಮೀನ್ ಇದ್ದಂಗ ಅದೀವಿ, ಕೆಲವೊಬ್ರು ಹೆಂಗದೀವಿ ಅಂತ ಕೇಳಿದ್ರೆ ಕ್ಯಾಸರಿ ನೆಲ ಇದ್ದಂಗ ಅದೀವಿ. ಹೌದಲ್ಲ? ಮಡ್ಡಿ ಭೂಮಿ ಮ್ಯಾಗ ಬಾಳ ಮಳೆ ಹೊಡಿತಂದ್ರೆ ಬಾಳ ಮಟ್ಟ ಇಟ್ಕೊಳಂಗಿಲ್ಲ, ಹೆಚ್ಚಾಗಿ ಹೊರಗೆ ಬಿಟ್ಟು ಬಿಡ್ತದೆ.
ಏ ಸಮರ್ಥ.
ಕ್ಯಾಸರಿ ಭೂಮಿ ಹಂಗಿರಂಗಿಲ್ಲ, ಕ್ಯಾಸರಿ ನೆಲ ಇರ್ತದ, ಕಪ್ಪು ಮಣ್ಣಾದ ಭೂಮಿ ಇರ್ತದಲ್ಲ, ಮಳಿ ಅದು ಎಷ್ಟ್ ಹಿಡಿತೈತೆ ಅಂತ ಕೇಳಿದ್ರೆ ಚೆನ್ನಾಗಿ ತನ್ನ ಹೊಟ್ಟಿಯೊಳಗೆ ನೀರನ್ನ ತಗೊಂತದ, ಇಂಗಿಸ್ಕೊಂತದ. ನಾವೆಲ್ಲ ಕೇಳುವಾಗ ಏನಾಗ್ಬೇಕು ಅಂತ ಕೇಳಿದ್ರೆ ಕ್ಯಾಸರಿ ಮಣ್ಣಿನ ಭೂಮಿ ಆಗ್ಬೇಕು, ಮೂರನೇ ತರದ ಗೊಂಬೆ ಆಗ್ಬೇಕು. ಹಿಂಗ ಕೇಳಿ ಈ ಕಡ್ಡಿ ಈ ಕಡೆ ಬಂದು ಹೋಗ್ತೈತೆ ಅಂತ ಕೇಳಿದ್ರೆ ಹಿಂಗ್ ಕೇಳಿ ಹಿಂಗ್ ಬಿಟ್ಟು ಬಿಡೋದು. ಇನ್ನೊಂದು ಗೊಂಬಿ ಈ ಕಿವ್ಯಾಗ ಕಡ್ಡಿ ಹಾಕಿ ಬಾಯಾಗ ಬರ್ತದಲ್ಲ, ಮನ್ಯಾಗ ಹೋಗಿ ಮೊಮ್ಮಕ್ಕಳಿಗೆ, ಗಂಡಗ, ಸಸ್ತೆರ್ಗೆ ಅಥವಾ ಸಸಿ ಹೋಯ್ದು ಅತ್ತಿಗೆ ಹೇಳುವಂಥದ್ದು ಇದೆ ಇಲ್ರಿ, ಎರಡನೇ ತರದ ಗೊಂಬೆ. ಇನ್ನೊಂದು ಗೊಂಬೆ ಹಂಗಂತ ಕೇಳಿದ್ರೆ ನಿಮ್ಗೆ ಆಗ್ಲೇ ಅರ್ಥ ಆಗ್ಬಿಟ್ಟದ. ಎಲ್ಲವನ್ನ ಹೇಳಿದ್ದನ್ನ ಗಟ್ಟಿಯಾಗಿ ತನ್ನೊಳಗಿಟ್ಟುಕೊಂಡು ಬೆಳಕನ್ನು ಕಾಣುವಂತಹ ಗೊಂಬೆ. ಹಂಗಾದವರು ಶರಣಬಸಪ್ಪನವರು. ಅವರ ಚರಿತ್ರೆಯನ್ನು ನಾವು ಒಂದು ತಿಂಗಳು ಬಹಳ ಸುಂದರವಾಗಿ ನೋಡಿದ್ದೇವೆ. ಅದಕ್ಕೆಲ್ಲ ನಮ್ಮ ಶಿವ ಮಾಸ್ತರ್ ಕಾರಣ ಅಂತೇನೆ ನಾನು. ಅವರ ತಮ್ಮನಿವಾಗ ಪುರಾಣ ಹಚ್ಚಲಿಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ? ಬರ್ತಿದ್ದಿಲ್ಲ. ಅವ್ರ ಪುರಾಣ ಹಚ್ಚ ಕಾರಣ ಯಾರಂತ ಕೇಳಿದ್ರೆ ಶರಣಬಸಪ್ಪನವರು. ಶರಣಬಸಪ್ಪನವ್ರು ಬರ್ಲಿಲ್ಲ ಅಂದ್ರೆ, ಅವ್ರಿಗೆ ಆಶೀರ್ವಾದ ಕೊಡ್ಲಿಲ್ಲ ಅಂದ್ರೆ, ಈ ಮನ್ಯಾಗ ಹುಟ್ಟಿಲ್ಲ ಅಂದ್ರೆ ಪುರಾಣ ಹಾಕಿರ್ಲಿಲ್ಲ. ನೋಡ್ರಿ ಹೆಂಗಿದೆ, ಒಂದಕ್ಕೊಂದ್ ಸಂಬಂಧ ಇದೆ. ಹಂಗ ಒಂದ್ ಸಂಕಲ್ಪ ಇಟ್ಟುಕೊಂಡು ಪುರಾಣನ ಚಲೋ ಮಾಡಿದ್ರು. ಬಹಳ ಸುಂದರವಾಗಿ ಆ ಪುರಾಣ ಜ್ಞಾನದಾಸೋಹ, ಅನ್ನದಾಸೋಹ ಎರಡೂ ಪ್ಯಾರಲಲ್ ಆಗಿ ಬಹಳ ಸುಂದರವಾಗಿ ನಡ್ಕೊಂಡು ಬಂತು.
ಅದು ಏನೋ ಹೇಳ್ತಾರಲ್ಲ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನಮ್ಮಯ್ಯ ಎನ್ನಿರಯ್ಯ, ಅಣ್ಣನು ನಮ್ಮ ಕಿನ್ನರಿಯ ಬ್ರಹ್ಮಯ್ಯ, ಎನ್ನ ನೇತಕ್ಕೆ ಅರೀರಿ ಕೂಡಲ ಸಂಗಯ್ಯ ಅಂತ ಬಸವಣ್ಣವ್ರು ಹೇಳ್ತಾರೆ. ಭಕ್ತಿ ಇಲ್ಲದ ಬಡವನಾನಯ್ಯ, ಕಕ್ಕಯ್ಯನ ಮನೆಯಲ್ಲಿ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲಿ ಬೇಡಿದೆ, ದಾಸಯ್ಯನ ಮನೆಯಲ್ಲಿ ಬೇಡಿದೆ, ಎಲ್ಲಾ ಪುರಾತನರು ನೆರೆದು ಭಕ್ತಿ ದೀಕ್ಷೆಯ ನಿಕ್ಕಿದರಾಗಿ ಎನ್ನ ಕರಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳ್ತಾರೆ. ಬಹುಶಃ ಹಂಗ ನೀವೆಲ್ಲರೂ ಒಂದು ತಿಂಗಳು ಏನ್ ಮಾಡಿದ್ರಿ ಅಂತ ಕೇಳಿದ್ರೆ ಇಷ್ಟೊತ್ತು ಮಟ್ಟ ಶಾಲ್ ಹಚ್ಚಿದ್ರು ನಿಮ್ಗೆಲ್ಲ. ಯಾಕಂತ ಕೇಳಿದ್ರೆ ನೀವು ಮಾಡಿದ ಸೇವೆಗೆ ಶರಣರ ಆಶೀರ್ವಾದವನ್ನ ನಮಗೆಲ್ಲ ನೀಡಿದ್ರು. ಎಷ್ಟು ಮಂದಿ ಪ್ರಸಾದವನ್ನು ಮಾಡ್ತಾರೆ ಒಂದು ತಿಂಗಳು, ಒಂದೊಂದು ದಿವಸಕ್ಕಂತೂ 2-3 ಇರು.
ಸಮರ್ಥ, ಅದು ಮಾಡ್ಬೇಡ ಹಂಗ.
ನಿನ್ನೆನ ದಿವಸ ನಮ್ಮ ಪ್ರಭುವರು ಗುಡಿ ಕಳಸ ಇಟ್ಟಂಗ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿದ್ರು. ಒಂದು ಪೆಂಡಾಲ್ ಹೊಡೆದ್ಬಿಟ್ಟಿದ್ರು.
ತಲೆ ಕಡಿಯ.
ಪೆಂಡಾಲ್ ಹೊಡೆದು ಬ್ಯಾನರ್ ಕಟ್ಟಿ, ಆ ಒಳಗ ನೋಡಿದ್ರೆಲ್ಲ ಅದೇನೋ ಬಫೆ ಸಿಸ್ಟಮ್ ಏನೋ ಮಾಡಿದ್ರು ಒಳಗೆಲ್ಲ.
ಹಂಗ ಹಿಡಿದ್ರೆ ನಿಂಗ್ ಮಾಡಿ ಬರ್ತದ ಅಲ್ಲಿ. ಕಟ್ ಮಾಡ್ಬೇಡ.
ಎಷ್ಟು ಚಲೋ ಪ್ರಸಾದ ಮಾಡಿದ್ರು ಮನ್ಯಾಗ. ಅದನ್ನೆಲ್ಲ ಮಾಡಿ ಬಹಳ ಚಲೋ ಕಾರ್ಯಕ್ರಮವನ್ನ ಪ್ರಭು ಮಾಡಿದ್ರು. ಇನ್ನೂ ಬಹಳ ಮಂದೆಲ್ಲ ಬಹಳ ಚಂದ ಚಂದ ಮಾಡಿದ್ರಿ. ಅದಕ್ಕ ಈ ದಾಸೋಹ ಪರಂಪರೆ ಇದೇನಿದೆ ಅಲ್ಲ ನಮ್ಮ ಆಲ್ಮೇಲ್ದಾಗ ಹಿಂಗ ಬೆಳ್ಕೊಂತ ಹೋಗ್ಬೇಕಾಗತ್ತ. ಏನೋ ಒಂದು ಕಾರ್ಯಕ್ರಮ ಎಲ್ಲೇ ಆದ್ರೂ ಕೂಡ ಎಲ್ಲರೂ ಕೂಡಿ ಅದನ್ನ ಬಹಳ ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ಆಲ್ಮೇಲ್ ಏನಾಗ್ತದೆ ಅಂತ ಕೇಳಿದ್ರೆ ಬಸವಣ್ಣನ ಮಹಾಮನೆ ಆಗ್ತದ, ಬಸವಣ್ಣನ ಮಹಾಮನೆ ಆಗ್ತದೆ. ಬಹುಶಃ ಶರಣರ ಚರಿತ್ರೆಗೆ ಮುಕ್ತಾಯ ಅನ್ನುವಂಥದ್ದಿಲ್ಲ, ಎಂದೂ ಮುಕ್ತಾಯ ಆಗುದಿಲ್ಲ. ಅದು ಮುಕ್ತಾಯ ಆಗುವು ಲೌಕಿಕರ ಚರಿತ್ರೆ ಆಗ್ತಿರ್ತಾವ, ಶರಣರಿಗೆ ಮುಕ್ತಾಯ ಅನ್ನುವಂಥದ್ದಿಲ್ಲ. ಅದಕ್ಕೆ ನಾವಿವತ್ತು ಒಂದು ಸಾಂಪ್ರದಾಯಿಕವಾಗಿ ಚರಿತ್ರೆಯನ್ನು ಮುಕ್ತಾಯ ಮಾಡೋಣ, ಆದ್ರೆ ಅದನ್ನು ಮತ್ತೆ ಮರಳಿ ಪ್ರಾರಂಭ ಮಾಡುವಂತಹದ್ದು ಏನು ಅಂತ ಕೇಳಿದ್ರೆ ಒಂದು ಪದ್ಧತಿ. ಯಾವಾಗ್ಲೂ ಶರಣರ ಚರಿತ್ರೆಗೆ ಮುಕ್ತಾಯ ಇಲ್ಲ, ಮುಕ್ತಾಯ ಇಲ್ಲ. ಅದಕ್ಕಾಗಿ ಆ ಪುರಾಣವನ್ನು ಮತ್ತೊಂದು ನುಡಿ ಓದ್ಕೊಂಡು ಅದನ್ನ ಮತ್ತೆ ಪ್ರವಚನವನ್ನು ಪ್ರಾರಂಭ ಮಾಡಿ ಬಿಡುವಂತಹದ್ದು ಒಂದು ಪದ್ಧತಿ. ಕಾಯಿ ಪೂಜೆ ಮಾಡಿ, ಇಲ್ಲಿ ಪೂಜೆ ಮಾಡ್ರಿ, ಯಾರು ಮಾಡ್ರಿ? ಪೂಜಿಸಿ ಆ ಮಹಾತ್ಮರ ಚರಿತ್ರೆಯನ್ನು ಪೂಜಿಸಿ ಅದಕ್ಕೆ ಕಾಯಿ ಕರ್ಪೂರದೊಂದಿಗೆ ನಾವು ಪೂಜಿಸಿ ಅವನ ಆಶೀರ್ವಾದವನ್ನು ಪಡೆದುಕೊಂಡು ನಿನ್ನ ಆಶೀರ್ವಾದ ಹಿಂಗ ಎಲ್ಲರ ಮೇಲೆ ಇರ್ಲಿ ಅಂತ ಹೇಳಿ ಬೇಡ್ತಾ ಮತ್ತೆ ಆ ಪುರಾಣವನ್ನ ಪ್ರಾರಂಭ ಮಾಡುವಂತಹದ್ದು ನಮ್ಮ ಒಂದು ಪದ್ಧತಿ ಇದೆ. ಅದಕ್ಕಾಗಿ ಒಂದು ಕರ್ಪೂರ ಹಚ್ಚಿ ಬೆಳಗ್ಗೆ ಆ ಕಡೆ ಒಯ್ದ್ಬಿಟ್ರೆ ಊದಿನ ಕಡೆ ಕರ್ಪೂರ ಹಚ್ಚಿ ಬೆಳಗ್ಗೆ ಹೊಡಿ. ಕಾಯಿ ಹೊಡೀರಿ, ಆ ಕಡೆ ಒಂದು ಈ ಕಡೆ ಒಂದು ಇಟ್ಬಿಡ್ರಿ. ಆಯ್ತು, ಕುತ್ಕೊಳ್ಳಿ. ಅದಕ್ಕ ಈಗ ಪೂಜೆಯನ್ನ ನಾವು ಮಾಡಿದ್ವಿ. ಪೂಜೆ ಮಾಡಿ ಮತ್ತೆ ಮರಳಿ ಪುರಾಣವನ್ನ ಪ್ರಾರಂಭ ಮಾಡುವಂತ ಪದ್ಧತಿ. ಕಾವ್ಯದ ಆರಂಭದಲ್ಲಿ ಚರಿತ್ರೆಯನ್ನು ಬಹಳ ಮಂದಿ ಬರೆದಾರ. ಭಾಮಿನಿ ಷಟ್ಪದಿಯಲ್ಲಿ ಬರೆದಿರ್ತಕ್ಕಂಥ ದ್ಯಾಂಪೂರಿನ ಕಲಿನಾಥ ಶಾಸ್ತ್ರಿಗಳವರು ಪುರಾಣವನ್ನು ಪ್ರಾರಂಭ ಮಾಡುವ ಮುಂದೆ ಗುರುಸ್ತುತಿಯನ್ನ ಮಾಡ್ಕೊಂಡು ಬರ್ತಾರೆ. ಏನಂತ ಹೇಳಿ ಮಾಡ್ಕೊಂಡು ಬರ್ತಾರೆ? ಒಂದೇ ನುಡಿನ ಬಹಳ ಸುಂದರವಾಗಿ ಹೇಳ್ತಾರೆ ಅವ್ರು, ಬಹಳ ಅರ್ಥಪೂರ್ಣ ಇದೆ. ನಾನು ಮೊನ್ನೆ ಹೇಳಿದ್ದೇನೆ ನಿಮಗೆಲ್ಲ ಅದನ್ನ ಪ್ರಾರಂಭದಲ್ಲಿ, ಮತ್ತೆ ಅದನ್ನು ಓದಿ ಬಿಡುವಂತದ್ದು ಪದ್ಧತಿ ಆಗಿರೋದ್ರಿಂದ ಆ ಪದ್ಯವನ್ನು ಮತ್ತೊಮ್ಮೆ ಹೇಳ್ಬೇಕಾಗ್ತದೆ. ಅವ್ರು ಹೇಳ್ತಾರೆ, ಶ್ರೀ ಶರಣ ಸದುಹೃದಯ ವಶ ನಿತ್ಯಾನಂದ ಕೋಶ ಮಹೇಶ ನಿಖಿಲ ಜಾಂಡ ರಕ್ಷಣಾ ಶಿಕ್ಷಣಾಧೀಶ ಕ್ಲೇಶ ಮಹೇಶ ನಿಖಿಲ ಜಾಂಡ ರಕ್ಷಣಾ ದೀಕ್ಷಾ ಸಂಸ್ಕೃತಿ ವಿನಾಶ ಗೌರಿ ಹೃತ್ಪ್ರಕಾಶ ಸದಾ ಶಿವಾಂಗ್ರಿಗಳಿಗೆ ಮಂಗಲಮತಿಯ ನನಗನೀಶಂ.
ಮಂಗಲಮತಿಯ ನನಗನೀಶಂ. ಹಿಂಗ ಪುರಾಣದಲ್ಲಿ ಒಂದೇ ನುಡಿಯನ್ನು ಪ್ರಾರಂಭ ಮಾಡ್ತಾರೆ. ಭಗವಂತನೇ, ಭಗವಂತನ ಸ್ವರೂಪವಾಗಿರ್ತಕ್ಕಂಥ ಗುರುನಾಥನೇ, ನನಗೆ ಇಂಥ ಶರಣಬಸವೇಶ್ವರ ಚರಿತ್ರೆಯನ್ನು ಬರಿತಾ ಇದ್ದೇನೆ. ಈ ಚರಿತ್ರೆಯನ್ನು ಬರೀಲಿಕ್ಕೆ ನೀ ಏನ್ ಮಾಡು ಅಂತ ಕೇಳಿದ್ರೆ ಮಂಗಲಮತಿಯನ್ನು ಕೊಡು, ಓಘವನ್ನ ಕೊಡು. ಅದೆಲ್ಲ ಯಾರ ಕೈಯಾಗಿದೆ ಅಂತ ಕೇಳಿದ್ರೆ ಗುರುನಾಥನೇ ನಿನ್ನ ಕೈಯಾಗಿದೆ, ಪರಮಾತ್ಮನೇ ನಿನ್ನ ಕೈಯಾಗಿದೆ. ಈ ಚರಿತ್ರೆ ಬರೆಯುವಂತ ಒಂದು ಸ್ಫುಟತ್ವವನ್ನ ಎಲ್ಲವನ್ನ ಕೊಡು ಅಂತ ಹೇಳಿ ಆ ಭಗವಂತನಲ್ಲಿ ಗುರುಪಾದದಲ್ಲಿ ಯಾರು ಬೇಡ್ತಾರ ಅಂತ ಕೇಳಿದ್ರೆ ಕಲ್ಲಿನಾಥ ಶಾಸ್ತ್ರಿಗಳು ಬೇಡ್ತಾರ ಅನ್ನುವಂತ ಮಾತನ್ನು ಹೇಳ್ತಾ, ಮತ್ತೆ ಇನ್ನು 3 ವರ್ಷದ ನಂತರ ಮತ್ತೆ ಅವ್ರ ಪುರಾಣ ಈ ಮಹಾಮನೆಯಲ್ಲಿ ನಡ್ಕೊಂಡು ಬರ್ಲಿಕ್ಕೆ ಮತ್ತೆ ಹಾದಿಯನ್ನ ಮಾಡಿಕೊಟ್ಟಂಗಾಯ್ತು. ಅದಕ್ಕೆ ಅಂತ ಪುರಾಣವನ್ನ ಹೇಳಿದಂತ ಕವಿ ಹೇಳ್ತಾನ, ಯಾರು ಪುರಾಣ ಹೇಳ್ತಾರ, ಯಾರು ಕೇಳ್ತಾರ, ಯಾರು ಸೇವೆ ಮಾಡ್ತಾರಲ್ಲ, ಯಾರು ಒಂದು ಭಜನೆಯನ್ನು ಮಾಡ್ತಾರಲ್ಲ, ಅವ್ರಿಗೆ ಆ ಶರಣ ಬಸವೇಶ ಉತ್ತರೋತ್ತರ ಶ್ರೇಯಸ್ಸನ್ನ ಮಂಗಲ ಮತಿಯನ್ನ ಕೊಟ್ಟು ಕಾಪಾಡ್ತಾನೆ. ಭೂತ ಪಿಶಾಚಿಗಳು ಹೋಗ್ತವೆ, ರೋಗಗಳಿದ್ರು ಹೋಗ್ತವೆ, ಮನೆಯಲ್ಲಿ ಕಾಡಾಟಗಳಿದ್ರು ಹೋಗ್ತವೆ ಅನ್ನುವಂತ ವಿಚಾರವನ್ನು ಕೂಡ ಕವಿ ಹೇಳ್ಕೊಂಡು ಬರ್ತಾನೆ. ಅಂತ ಚರಿತ್ರೆಯನ್ನು ಒಂದ್ ತಿಂಗಳ ತಾವೆಲ್ಲ ಕೇಳಿದಿರಿ. ತಮ್ಮೆಲ್ಲರಿಗೆ ಆ ಶರಣ ಬಸವೇಶ್ವರ ಉತ್ತರೋತ್ತರ ಆಯುಷ್ಯ ಆರೋಗ್ಯ ಭಾಗ್ಯವನ್ನ ಕೊಟ್ಟು ಕಾಪಾಡ್ಲಿ ಅಂತೇಳಿ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.